Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ, ಹುರುಳಿಕಾಳು ಇರುತ್ತಲ್ಲ, ಅದನ್ನು ಆರಿಸೋಣ ಅಂತ ಹೇಳಿ ತೆಗಿತಾ ಇದ್ದೀನಿ. ತುಂಬ ದಿನ ಆಗಿತ್ತು, ನೆನೆ ಹಾಕೋಣ ನೆನೆ ಹಾಕೋಣ ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಏನೇನೋ ಕೆಲಸ ಮಾಡ್ಕೊಳ್ತಾ ಮರ್ತೋಗ್ಬಿಡ್ತಿದ್ದೆ. ಇವತ್ತು ಮರೆಯೋದು ಬೇಡ ಅಂತ ನೆನಪು ಮಾಡಿಕೊಂಡು ಆ ಬಾಕ್ಸ್ ನೋಡಿದ್ರೆ ನೆನಪಾಗತ್ತೆ ಅಂತ ತೊಗೊಂಡು ಬಂದು ಮುಂದೆನೇ ಇಟ್ಕೊಂಡಿದ್ದೆ. ಫ್ಯಾನ್ ಇಟ್ಟಿದ್ದೀವಲ್ಲ, ಅಲ್ಲೇ ಇಟ್ಟಿದ್ದೆ. ಅಂದರೆ ನೆನಪಾಗತ್ತೆ ಈ ಬಾಕ್ಸ್ ಏನಕ್ಕೆ ಇಲ್ಲಿ ಇಟ್ಟಿದ್ದೀನಿ ಅಂತ. ಬೆಳಗ್ಗೆಯಿಂದ ತುಂಬ ತಲೆನೋಯ್ತಿತ್ತು ಅಂತ ಹೇಳಿಬಿಟ್ಟು ಮಲ್ಕೊಂಡಿದ್ದೆ. ಇವಾಗ ಸಂಜೆ ಆಗ್ತಾ ಬಂದಿದೆ, ತುಂಬ ಕೆಲಸ ಇದೆ, ಮಾಡ್ಕೋಬೇಕು. ಹಾಗೆ ಫಸ್ಟ್ ಇದನ್ನೇ ಮಾಡಿಬಿಡೋಣ ಅಂತ ಹೇಳಿ ಇವಾಗ ಹುರುಳಿಕಾಳನ್ನ ಆರಿಸಿ ಇಡ್ತಾಯಿದ್ದೀನಿ. ಈ ಥರದ್ದೆಲ್ಲ ಆರಿಸೋದಿತ್ತು ಅಂದರೆ ಯಾವಾಗಾದರೂ ಫ್ರೀ ಟೈಮಲ್ಲಿ ಅಷ್ಟೂ ಆರಿಸಿಟ್ಕೊಂಡ್ಬಿಡ್ಬೇಕು. ಆವಾಗ ಏನು ಟೆನ್ಷನ್ ಇರೋಲ್ಲ ಆರಿಸ್ಬೇಕು ಅಂತ. ಯಾವಾಗ ನೆನಪಾಗುತ್ತೋ ಆವಾಗ ತೆಗ್ದು ನೆನೆ ಹಾಕ್ಕೊಬೋದು. ಬಟ್ ನಾನು ಆ ಥರ ಮಾಡೋಣ ಅಂತ ಅಂದ್ಕೊಳ್ತಾ ಇರ್ತೀನಿ, ಆ ಥರ ಮಾಡೋದೇ ಇಲ್ಲ. ಮತ್ತು ಸ್ವಲ್ಪ ಎಷ್ಟು ಬೇಕೋ ಅಷ್ಟನ್ನೇ ಆರಿಸ್ಕೊಂಡು ಆರಿಸ್ಕೊಂಡು ನೆನೆ ಹಾಕ್ತಾಯಿರ್ತೀನಿ. ಈ ಸಲನೂ ಹಾಗೆ ಆಯಿತು. ಇವಾಗ ಇದನ್ನಷ್ಟನ್ನು ಆರಿಸ್ಬೇಕು. ಆರಿಸ್ಬಿಟ್ಟು ನೆನೆ ಹಾಕಿದ್ರೆ ಅಲ್ಲಿಗೆ ಕೆಲಸ ಮುಗಿಯುತ್ತೆ. ಮತ್ತು ಒಳಗಡೆ ತುಂಬ ಪಾತ್ರೆ ಎಲ್ಲ ಇದೆ, ಎಲ್ಲ ಕೆಲಸ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ಎಡಿಟ್ ಮಾಡುವಾಗ ಆಗಲಿ ಏನಕ್ಕೆ ಆಗಲಿ ಸ್ವಲ್ಪ ತೊಂದರೆ ನನಗೆ. ಇಲ್ಲಿ ಎಡಿಟ್ ಮಾಡೋ ಟೈಮಲ್ಲಾಗಲಿ ವಿಡಿಯೋ ಮಾಡೋ ಟೈಮಲ್ಲಾಗಲಿ ಯಾರಾದರೂ ಬಂದುಬಿಡ್ತಾರೆ. ಇದೇ ಥರನೇ ಆಗ್ತಾಯಿರುತ್ತೆ ಪ್ರತಿ ಸಲವೂ. ಇವಾಗ ಇದನ್ನು ಮಾಡಿಟ್ಟು ಸ್ನಾನ ಮಾಡೋಕ್ಕೆ ಹೋಗಬೇಕು. ನೀರು ಕಾಯೋದಕ್ಕೆ ಇಟ್ಬಿಟ್ಟೇ ನಾನು ಇದನ್ನು ಆರಿಸೋಕೆ ಕೂತ್ಕೊಂಡಿದ್ದೀನಿ. ಇವಾಗ ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ಸಿಗ್ತೀನಿ ನಿಮಗೆ, ಆಯಿತಾ?
ಬೆಳಗ್ಗಿಂದ ಸ್ವಲ್ಪ ತಲೆ ನೋಯ್ತಾ ಇತ್ತು, ಹಾಗಾಗಿ ಕೆಲಸ ಏನೂ ಮಾಡೋಕ್ಕೆ ಹೋಗಿರಲಿಲ್ಲ. ಆವಾಗ ಮಧ್ಯಾಹ್ನ ಎದ್ದು ತೋರಿಸಿದ್ನಲ್ವ, ಹುರುಳಿಕಾಳು ಸ್ವಲ್ಪ ಆರಿಸೋದಿತ್ತು, ಅದನ್ನು ಆರಿಸ್ಬಿಟ್ಟು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ, ಬಟ್ ಅದು ಕೆಲಸನೇ ಮಾಡ್ತಾ ಇರಲಿಲ್ಲ. ಇವತ್ತು ನೆನೆ ಹಾಕೋಣ ಇವತ್ತು ನೆನೆ ಹಾಕೋಣ ಅಂತ ಅಂದ್ಕೊಳ್ತಾ ಇರ್ತಿದ್ದೆ. ಈಗ ಒಂದು ಹದಿನೈದು ದಿನದಿಂದನೂ ಹಾಗೆ ಆಗ್ತಾಯಿದೆ, ನೆನೆ ಹಾಕೋಕ್ಕೇ ಆಗಿರಲಿಲ್ಲ. ಅದಕ್ಕೆ ಇವತ್ತು ನಿದ್ದೆಗಣ್ಣಿಂದ ಎದ್ಬಿಟ್ಟು ಅದನ್ನು ಫಸ್ಟ್ ಆರಿಸಿ ಹಾಕಿ ಇವಾಗ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿದ್ದೀನಿ. ಆಲ್ಮೋಸ್ಟ್ ಟೈಮ್ ಬಂದು ಇವಾಗಲೇ ನಾಲ್ಕು ಮುಕ್ಕಾಲು ಆಗ್ತಾ ಬಂದಿದೆ. ಮೊಬೈಲ್ ಇಡೋಕ್ಕೆ ಸ್ವಲ್ಪ ಜಾಗ ಇಲ್ದಿರೋ ಕಾರಣ ಮೊಬೈಲ್ ಜಾರ್ತಾ ಇದೆ. ಇವತ್ತು ಇವತ್ತು ಬೆಳಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಅಲ್ವಾ, ಒಂದು ನಿಮಿಷ. ಇವತ್ತು ಬೆಳಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಪ್ರ್ಯಾಂಕ್ ವಿಡಿಯೋದು. ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಬಟ್ ಎಕ್ಸ್ಪೆಕ್ಟ್ ಮಾಡದೇ ಇರೋಷ್ಟು ವ್ಯೂಸ್ ಯಾಕೋ ಬಂದಿಲ್ಲ. ಸ್ವಲ್ಪ ಬೇಜಾರಾಯ್ತು. ಅಂದರೆ ತುಂಬ ಜನ ಕೇಳ್ತಾ ಇರ್ತಿದ್ರಲ್ಲ ಪ್ರ್ಯಾಂಕ್ ವಿಡಿಯೋ ಮಾಡಿ ಮಾಡಿ ಅಂತ, ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮಾಡಿದ್ದೆ, ಬಟ್ ವ್ಯೂಸ್ ಯಾಕೋ ಜಾಸ್ತಿ ಬಂದಿಲ್ಲ. ಹಾಗಾಗಿ ಸ್ವಲ್ಪ ಬೇಜಾರಾಯಿತು. ಮತ್ತು ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ತುಂಬ ಸೂಪರಾಗಿದೆ, ಚೆನ್ನಾಗಿದೆ ಹಾಗೆ ಅಂತ. ನನಗಂತೂ ತುಂಬ ಖುಷಿ ಆಯಿತು ಕಮೆಂಟ್ಸ್ಗಳನ್ನ ನೋಡಿ. ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೇ ಒಬ್ಬರು ಕಮೆಂಟ್ ಹಾಕಿದರು, ವಾರಕ್ಕೆ ಒಂದ್ಸಲ ಏನಾದರೂ ಪ್ರ್ಯಾಂಕ್ ವಿಡಿಯೋ ಮಾಡಿ ಅಂತ. ಟ್ರೈ ಮಾಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ, ನೋಡೋಣ. ಅಂದರೆ ಇವಾಗ ಆಲ್ರೆಡಿ ಒಂದು ಟೈಮ್ ಗೊತ್ತಾಗಿದೆ ಅಲ್ಲ ಪ್ರ್ಯಾಂಕ್ ಅಂತ. ಈಗ ನೆಕ್ಸ್ಟ್ ಟೈಮ್ ನಾನು ಏನಾದರೂ ಕ್ಯಾಮ್ರಾ ಹಿಡ್ಕೊಂಡು ಮಾಡಿದ್ರೆ ಗೊತ್ತಾಗತ್ತೆ ಪ್ರ್ಯಾಂಕ್, ಆಲ್ಮೋಸ್ಟ್ ಪ್ರ್ಯಾಂಕ್ ಅಂತಲೇ ಗೊತ್ತಾಗ್ಬಿಡತ್ತೆ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ದಿನ ಗ್ಯಾಪ್ ಕೊಟ್ಕೊಂಡು ಮಾಡ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋನ ತಪ್ಪದೆ ವಾಚ್ ಮಾಡ್ತಾಯಿರಿ ಆಯಿತಾ. ಸ್ವಲ್ಪ ತಲೆನೋವು, ಏನೂ ಮಾತಾಡೋಕ್ಕೆ ಆಗ್ತಿಲ್ಲ, ಅಷ್ಟು ತಲೆ ನೋಯ್ತಾ ಇದೆ. ಇವಾಗ ಸ್ವಲ್ಪ ಲೈವಿಗೆ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಮನೆಯಲ್ಲಿ ಕೆಲಸ ಇದೆ, ಕೆಲಸನೂ ಬೆಳಗ್ಗಿಂದ ಏನೂ ಆಗಿಲ್ಲ, ಅದನ್ನು ಮಾಡಬೇಕು. ಸ್ವಲ್ಪ ಲೈವೆಲ್ಲ ಮುಗಿಸ್ಬಿಟ್ಟು ಆಮೇಲೆ ಕೆಲಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಹೇಗೋಗುತ್ತೋ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ನೋಡಿ, ಆಲ್ಮೋಸ್ಟ್ ಸಂಜೆ ಆಗಿದೆ. ನೋಡ್ತಾ ಇದ್ದೀರಲ್ಲ, ಮಕ್ಕಳೆಲ್ಲ ಆಟಾಡ್ತಾ ಇದ್ದಾರೆ. ಸಂಜೆ ಆಗಿದೆ. ಹಸ್ಬೆಂಡು ಬೇರೆ ಕಡೆ ಕೆಲ್ಸಕ್ಕೆ ಹೋಗಿರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ ಬರೋದು ಅಂತ ಹೇಳಿದ್ದಾರೆ. ನೋಡೋಣ ಏನೇನಾಗುತ್ತೆ, ಟ್ರೈ ಮಾಡೋಣ. ಸ್ವಲ್ಪ ಅಡುಗೆ ಮನೆ ಎಲ್ಲ ಸ್ವಲ್ಪ ಮೆಸ್ಸಾಗಿದೆ, ಅದನ್ನು ಕ್ಲೀನ್ ಮಾಡ್ಕೊಬೇಕು. ಯಾಕಂತಂದರೆ ಬೆಳಗ್ಗೆಯಿಂದ ಸ್ವಲ್ಪ ತಲೆನೋವು ಇರೋ ಕಾರಣ ಏನನ್ನು ತೆಗೆದಿಡೋಕ್ಕೆ ಹೋಗಿಲ್ಲ, ಹಾಗೆ ಬಿಟ್ಟಿದ್ದೆ.
ಇವಾಗ ಎದ್ಬಿಟ್ಟು ಸ್ನಾನ ಮಾಡಿದ್ದೀನಿ. ಆಲ್ಮೋಸ್ಟ್ ಟೈಮ್ ನಾಲ್ಕು ಮುಕ್ಕಾಲಾಗ್ತಾ ಬಂದಿದೆ. ಇವಾಗ ಸ್ವಲ್ಪ ಕ್ಲೀನ್ ಮಾಡಬೇಕು, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಆಯಿತಾ. ಹುರುಳಿಕಾಳನ್ನ ಇಲ್ಲಿ ನೆನೆಸಿ ಇಟ್ಟಿದ್ದೀನಿ. ನೆಂದಿರುತ್ತೆ, ರಾತ್ರಿ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಬೆಸ್ತಿಟ್ಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಸ್ವಲ್ಪ ಮೊಳಕೆ ಬಂದಿರುತ್ತೆ. ಮತ್ತು ನಾಳೆ ಸಂಜೆ ಸಾಂಬಾರನ್ನ ಮಾಡ್ಕೊಬೋದು. ಇವಾಗೆ ಸಾಂಬಾರಿದೆ. ಸ್ವಲ್ಪ ಇವಾಗ ತಲೆ ನೋಯ್ತಾ ಇರೋ ಕಾರಣ ಸ್ವಲ್ಪ ಟೀ ಕುಡಿದ್ಬಿಟ್ಟು ಕೆಲಸನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಆವಾಗಲೇ ಟೀ ಮಾಡಿ ಸ್ವಲ್ಪ ಅದನ್ನು ಬಿಸಿಗಿಟ್ಟಿದ್ದೀನಿ. ಅದನ್ನು ಬಿಸಿ ಮಾಡಿಕೊಂಡು ಕುಡಿಬೇಕು. ಅದು ಬಿಸಿ ಆಗಲಿ ನೋಡಿ. ನಾನು ಟೀ ಕುಡಿಯೋದು ಯಾವಾಗಲೂ ಇಲ್ಲೇ, ಸ್ವಲ್ಪ ಜಾಸ್ತಿ ನಾನು ಟೈಮ್ ಸ್ಪೆಂಡ್ ಮಾಡೋದು ಇಲ್ಲೇ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಸ್ವಲ್ಪ ಮೊಬೈಲ್ ಚಾರ್ಜಿಗೆ ಇಡೋದಾಗಲಿ, ಮೊಬೈಲಲ್ಲಿ ವೀಡಿಯೋ ಮಾಡೋದಾಗಲಿ ಇಡಬೇಕು ಮಾಡಬೇಕು ಅಂತಂದರೆ ಆಲ್ಮೋಸ್ಟ್ ನಾನು ಇಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾಯಿರ್ತೀನಿ. ಅಂದರೆ ಮಂಚದ ಮೇಲೆ ಜಾಸ್ತಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅಲ್ಲಿ ಕುತ್ಕೊಂಡಿರ್ತೀನಿ, ಇಲ್ಲ ಅಂತಂದರೆ ಇಲ್ಲಿ ಕುತ್ಕೊಂಡಿರ್ತೀನಿ. ಹಾಗೆ ಹೀಗೂ ಕೂಡ ಕುತ್ಕೊಂಡಿದ್ದೀನಿ. ಹೊರ್ಗಡೆನೂ ಕುತ್ಕೋತೀನಿ ಯಾವಾಗಾದರೂ ನನ್ನ ಟೈಮ್ ನನಗೆ ಮೂಡ್ ಬಂದಿರಬೇಕು ಆ ಟೈಮಲ್ಲಿ. ಟೀ ಕಪ್ ನೋಡಿ, ಜಾಸ್ತಿ ನಾನು ಈ ಲೋಟನೇ ಯೂಸ್ ಮಾಡ್ತಾ ಇರ್ತೀನಿ, ನನಗೆ ತುಂಬ ಇಷ್ಟ. ಇದರಲ್ಲಿ ಟೀ ಕುಡಿದ್ರೆ ಏನೋ ಒಂಥರ ಸಮಾಧಾನ ಅಂತ ಅನ್ನಿಸ್ತಾ ಇರುತ್ತೆ. ಹಂಗಾಗಿ ಸೈಟ್ ಹತ್ರ ಹೋಗೋಣ ಅಂತ ಅಂದ್ಕೊಂಡೆ, ಅಲ್ಲಿ ಯಾರೂ ಇಲ್ಲ. ನನ್ನ ಹಸ್ಬೆಂಡು ಬೇರೆ ಹತ್ರ ಕೆಲ್ಸಕ್ಕೆ ಹೋಗಿದ್ದಾರಲ್ಲ, ಹಾಗಾಗಿ ಪಕ್ಕದ ಬಿಲ್ಡಿಂಗ್ನವ್ರು ಇದ್ದಾರೆ, ಬಟ್ ಅಲ್ಲಿ ಹೋಗೋಕ್ಕೆ ಒಂಥರ ಅನ್ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾಳೆ ಏನಾದರೂ ಹೋಗೋಣ ಅಂತ ಸುಮ್ಮನೆ ಅದೇ ಒಂದು ನೋಡೋಣ, ನಾಳೆ ಏನಾದರೂ ಹೋದರೆ ತೋರಿಸ್ತೀನಿ. ಸದ್ಯ ಕೆಲಸ ನಿಲ್ಲಿಸಿದ್ದೀವಿ, ಯಾವಾಗಿಂದ ಸ್ಟಾರ್ಟ್ ಮಾಡ್ತಾರೋ ಗೊತ್ತಿಲ್ಲ. ಸ್ವಲ್ಪ ಅಮೌಂಟದೆಲ್ಲ ಪ್ರಾಬ್ಲಮ್ ಇರೋದಕ್ಕೋಸ್ಕರ ಸ್ವಲ್ಪ ಕೆಲಸ ನಿಲ್ಲಿಸಿದ್ದೀವಿ. ಸ್ಟಾರ್ಟ್ ಮಾಡಿದಾಗ ತೋರಿಸ್ತೀನಿ. ನಾಳೆ ನಾನೇನಾದರೂ ಹೋದರೆ ತೋರಿಸ್ತೀನಿ. ಲೈವು ಇದ್ದಕ್ಕಿದ್ದಂಗೆ ಎಂಡ್ ಮಾಡಿಬಿಟ್ಟೆ. ಎಂಡ್ ಮಾಡಿ ಸ್ವಲ್ಪ ಹೊತ್ತಾದಮೇಲೆ ಇವಾಗ ಈ ಕಡೆ ಅನ್ನ ಮಾಡೋಕೆ ಇಟ್ಟಿದ್ದೀನಿ, ಮತ್ತು ಈ ಕಡೆ ಮೊಟ್ಟೆ ಬೇಯ್ಸೋಕೆ ಇಟ್ಟಿದ್ದೀನಿ. ಸ್ವಲ್ಪ ಸಾಂಬಾರಿದೆ, ಅದನ್ನೇ ಹಾಕ್ಕೊಂಡು ಇವತ್ತು ಊಟ ಮಾಡಿ ನಾಳೆ ಮೊಳಕೆ ಕಟ್ಟಿನ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಸ್ಬೆಂಡು ಇನ್ನೂ ಆದರೂ ಬಂದಿಲ್ಲ ನೋಡಿ. ಆಲ್ಮೋಸ್ಟ್ ಕತ್ಲಾಗಿದೆ, ಏಳುವರೆ ಟೈಮು, ಇನ್ನೂ ಬಂದಿಲ್ಲ. ಬರ್ತೀನಿ ಅಂತ ಹೇಳಿದ್ದಾರೆ, ಇನ್ನೂ ಬಂದಿಲ್ಲ. ನೋಡೋಣ, ಇವಾಗ ಫೋನ್ ಮಾಡ್ತೀನಿ, ಬಂದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ.
ಅದು ಅವರು ಇದು ಮಾಡ್ಕೊಂಡು ಮಡ್ಡಿ ಕಚ್ಚಿಕೊಟ್ರೆ ತಂದು ಹೋಗೋದು ಹೆಂಗೆ ಕೆಟ್ಟಿತ್ತು ಗೊತ್ತಾ ನೋಡಿ.
ಇದನ್ನ ಹಂಗೆ ಹಾಕ್ತೀನಿ, ಅವ್ರು ನೋಡಲಿ.
ಇಷ್ಟೊತ್ತಿಗೆ ಬರತ್ತೆ ಬೇಜಾರು ಅನ್ಸುತ್ತೆ ಕಟ್ಕೊಂಡು. ಸರಿ, ಅವರು ಅಯ್ಯಪ್ಪ ಸ್ವಾಮಿ ಪ್ರಸಾದ ಕೊಟ್ಟಿದ್ರು, ನಾನು ಅರ್ಧ ತಿಂದು ನಿಂಗೆ ಅರ್ಧ ತಿಂದೆ.
ಏ ಯಾರು?
ಅಲ್ಲಿ ಮನೆ ಅಂಕಲ್ ಮನೆ ಮನ್ಯಾಗ ಬೋಂಡ ಮಾಡಿದ್ರಂತೆ, ಇದು ವಡೆ
ಹ್ಞೂ
ಹಲ್ವಾ ಕೊಟ್ಟಿದ್ರಲ್ಲ, ಅದು ಪ್ರಸಾದ ಹಲ್ವಾ. ನಿಂಗೆ ಅರ್ಧ ನಿಂಗೆ ತಿಂದೆ. ಹ್ಞೂ, ಇದು ಅವ್ರ ಮನೆ ಮಾಡಿದ್ದು ವಡೆ, ಇದು ಹಲ್ವಾ, ಇದು ಅವಲಕ್ಕಿ ಪ್ರಸಾದ.
ಹ್ಞೂ ನೀ ತಿಂದ್ಯಾ?
ಹ್ಞೂ, ತಿಂದು ಒಂದು ಸ್ವಲ್ಪ ಉಳಿಸ್ಕೊಂಡು ತಗೊಬಂದೆ.
ತಿನ್ನು.
ಏ ತಿಂದವ ಒಂದು ಐದು ನಿಮಿಷ ಹತ್ತು ನಿಮಿಷ ಸುಧಾರ್ಸ್ಕೊಂಡು ಉಂಡು ನೆಮ್ಮದಿಯಿಂದ ಮಕ್ಕಂಡ್ರೆ ಸಾಕಾಗೈತಿ. ಹಗಲೆಲ್ಲ ಒತ್ತಂಗೆ ಇಟ್ಕೊಂಡು ಕೋತಿ ತೊಡೆ ಎಲ್ಲ ಶಾತಂಗ ಏನೋ ಕಾಲ ಮೇಲೆ ಒಂದು ಕಲ್ಲು ಬಿದ್ದು ನನಗಂತೂ ನೋವು.
ಏಕೆ?
ಅದು ಫೌಂಡೇಶನ್ನಿನ ಕೆಲಸ ಈಗ.
ಹ್ಞೂ
ಅದು ಇಷ್ಟು ಇಷ್ಟಪ್ಪ ಆಯ್ತು ಉಂಡಗಲ್ಲ ಅದು.
ಹ್ಞೂ
ಅದೇನು ಬಿತ್ತರೆ ಅಷ್ಟು ನೋವಾಗಲ್ಲ ಏನು ಆಗೈತಿ ನರ ನೋಡಿ ನಡು.
ನೀನು ಹುಷಾರ ಮಾಡ್ಬೇಕು ತಾನೆ.
ರಾ ಅಲ್ಲಿ ಕತ್ಲ ಅಂದ್ರೆ ಕತ್ಲಾಗೈತಿ, ಎಲ್ಲಿ ಹುಷಾರಿಂದ ಮಾಡೋಣ. ಏನು ನೋವಾಗಿಲ್ಲ. ಇಲ್ಲಿ ಬಿದ್ದತ್ತಲ್ಲ ಈ ಇದು ಈ ನರದ ಮೇಲೆ ಅಷ್ಟೇ ಒಂಚೂರು ನೋವು ಅದು ಹಿಂಗಾಗೈತಿ, ಏನೂ ಆಗಿಲ್ಲ ಅದಕ್ಕೆ.
ಹ್ಞೂ
ಮತ್ತು ನೀ ಅದನ್ನ ಹಂಗೆ ಹಿಂಗೆ ಅಂತ ತಿಳ್ಕೊಬೇಡ, ತಿನ್ನೋದನ್ನ.
ತಿಂತೀನಿ.
ಇದಷ್ಟೇ ಅವ್ರ ಮನೆ ಮಾಡಿದ್ದು.
ಹ್ಞೂ
ಅಲ್ಲಿಂದ ಹೋಗಿ ಬರೋದ ಒಂದು ದೊಡ್ಡ ಗುಡ್ಡ ಕತಿ. ಇವನು ನನಗೆ ಬಂದಿದ್ದ ವಜ್ಜಾಗೈತಿ, ನಾ ಇಲ್ಲೇ ಉಳ್ಕೊಂತೀನಿ ಅಂತ ನಾನು ಅಂತ ಅಶ್ನಿಗಿರಿಗೆ ಎರಡು ಕಿಲೋಮೀಟ್ರಲ್ಲ ಅಲ್ಲಿಂದ ಕರೂರಿಗೆ ಬಾರ್ಲೆ ತಮ್ಮ ಇಲ್ಲೇ ಹೋಗೋಣ ಅಂತಲೇ ಅಂತ ಅಣ್ಣ ನಾವು ಇಲ್ಲ ಅಂತಂದೆ.
ಹ್ಞೂ ಹಾಯ್, ನಿನ್ನೆ ಸಂಜೆ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ ನಾನು, ಅಲ್ಲಿಗೆ ಬಿಟ್ಟೆ. ಹಾಗಾಗಿ ಇವತ್ತು ಬೆಳಗ್ಗೆ ಎದ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಬೆಳಕಾಗಿದೆ ಬೆಳಕಾಗಿದೆ. ಇವಾಗ ಬೆಳಗ್ಗೆ ತಿಂಡಿ ಮಾಡಬೇಕು. ತಿಂಡಿಗೆ ರಾಗಿ ರೊಟ್ಟಿ ಮತ್ತು ಕೋಸು ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಇವರು ಇನ್ನೂ ಮಲ್ಕೊಂಡಿದ್ದಾರೆ.
ಮಲ್ಕೊಳ್ಳಿ, ಅವರು ಎದ್ದೇಳೋದು ಲೇಟು. ಅಷ್ಟರೊಳಗೆ ನಾನು ಸ್ವಲ್ಪ ಪಲ್ಯ ಮತ್ತು ರೊಟ್ಟಿ ಮಾಡ್ಕೊಳ್ಳೋಣ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಕೋಸು ಹೆಚ್ಚಿಟ್ಕೊಂಡಿದ್ದೀನಿ, ಅದಕ್ಕೆ ಈರುಳ್ಳಿ ಮತ್ತು ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಕೋಸು ಹಾಕ್ಬಿಟ್ಟು ಈರುಳ್ಳಿ, ಟೊಮೊಟೊ, ಸ್ವಲ್ಪ ಜೀರಿಗೆ, ಸಾಸಿವೆ, ಕರಿಬೇವು, ಹಾಗೆ ಕಡಲೆಬೇಳೆ, ಖಾರದ ಪುಡಿ, ಅರಿಶಿನದ ಪುಡಿ ಹಾಕಿದ್ರೆ ಪಲ್ಯ ರೆಡಿ ಆಗುತ್ತೆ. ಬನ್ನಿ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತು ರಾಗಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ ಬೆಳಗಿನ ತಿಂಡಿಗೆ. ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತಾ ಮಾಡಿದರೆ ಆಯಿತು ಅಂತ ಮಾಡ್ತಾಯಿದ್ದೀನಿ. ಕೆಲವು ಕೆಲವೊಂದು ಸಲ ಬೆಳಗ್ಗೆ ಎದ್ಬಿಟ್ಟು ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಇನ್ನು ಒಂದೊಂದು ಟೈಮು ಬೇಗ ಎದ್ದು ಎದ್ದೆ ಅಂತಂದರೆ ಬೇಗ ಮಾಡ್ಕೊಂಡು ಮಾಡ್ಕೊಳ್ತಾ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತಾ ಮಾಡ್ಬೋದು. ಬೇಗ ಎದ್ದೇಳಲಿಲ್ಲ ಅಂದರೆ ಹಾಗೇ ಮಾಡಿ ಕಳಿಸಿರ್ತೀನಿ. ಇವತ್ತು ಸ್ವಲ್ಪ ಅಂದರೆ ಅಂದ್ಕೊಂಡಿರ್ತೀನಿ ನಾನು, ಏನಾದರೂ ತಿಂಡಿ ಮಾಡೋದು ಲೇಟ್ ಆಗುತ್ತೆ ಅನ್ನೋ ತಿಂಡಿ ಏನಾದರೂ ನಾನು ಮನಸ್ಸಲ್ಲಿ ಇಟ್ಕೊಂಡು ಮಲ್ಕೊಂಡಿದ್ದೆ ಅಂತಂದರೆ ಬೇಗ ಎದ್ದೇಳ್ ಎದ್ದೇಳ್ತೀನಿ. ಏನಾದರೂ ಈಸಿ ತಿಂಡಿ ಇತ್ತು ಅಂತಂದರೆ ಲೇಟಾಗಿ ಎದ್ದೇಳ್ತೀನಿ. ಇವತ್ತು ಇದು ರೊಟ್ಟಿ ಎಲ್ಲ ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಂತ ಸ್ವಲ್ಪ ಬೇಗ ಎದ್ದಿದ್ದೆ. ಹಾಗೆ ನಿಮ್ಮ ಜೊತೆನೇ ವಿಡಿಯೋ ಮಾಡ್ಕೊಳ್ತಾ ತೋರಿಸ್ಕೊಳ್ತಾ ಹೋಗೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ರೊಟ್ಟಿ ಮಾಡೋದು ತುಂಬ ಸಲ ತೋರಿಸಿದ್ದೀನಿ ನಾನು. ರಾಗಿ ರೊಟ್ಟಿ ಎಲ್ಲ ಮಾಡೋದು ಕಮ್ಮಿ, ನಾನು ಜೋಳದ ರೊಟ್ಟಿನೇ ಜಾಸ್ತಿ ಮಾಡೋದು. ಇವತ್ತು ಜೋಳದ ಹಿಟ್ಟು ಖಾಲಿಯಾಗಿತ್ತು, ರಾಗಿ ಹಿಟ್ಟಿತ್ತು ಸ್ವಲ್ಪ, ಅಮ್ಮ ಕೊಟ್ಟು ಕಳಿಸಿದ್ರು. ಅದನ್ನೇ ಇವತ್ತು ರೊಟ್ಟಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮುದ್ದೆ ಅಷ್ಟು ಇಷ್ಟಪಡಲ್ಲ ಇವರು, ಹಾಗಾಗಿ ರೊಟ್ಟಿನೇ ಮಾಡಿಕೊಟ್ರೆ ತಿಂತಾರೆ ಅಂತ ಇವತ್ತು ರೊಟ್ಟಿ ಮಾಡ್ತಾಯಿದ್ದೀನಿ ಅಷ್ಟೇ. ಹೇಳು.
ಶೀತ ಆಗ್ಬಿಟ್ಟೈತಿ ನಿನ್ನೆ ಕಲ್ಮನಿ ನೀರು ನೀರು ಚೇಂಜ್ ಆತಲ್ಲ.
ಹ್ಞೂ
ನಮ್ಮೂರಿಂದ ಕಲ್ಮನಿಗೆ ಹೋಗಿ ಕೆಲಸ ಮಾಡಿ ಬಂದಿದ್ದ.
ಹ್ಞೂ
ಇವತ್ತು ರಾಗಿ ರೊಟ್ಟಿ, ಇನ್ನೊಂದು ಎಲೆಕೋಸು ಪಲ್ಯ.
ಹ್ಞೂ
ತೆಗಿಯಕ್ಕೆ.
ಅವರಿಗೆ ಜಾಸ್ತಿ ವೀಡಿಯೋ ಮಾಡಿದರೆ ಇಷ್ಟ ಆಗಲ್ಲ, ಅವ್ರ ಮುಖನೇ ನಾನು ತೋರಿಸ್ತಾ ಇದ್ದರೆ. ಹಲ್ಲೆಲ್ಲ ಮುರಿದೋಗಿದೆಯಲ್ಲ, ಅದಕ್ಕೆ ಜನ ಕಮೆಂಟ್ ಹಾಕ್ತಾಯಿರ್ತಾರೆ, ನಾನು ಜಾಸ್ತಿ ತೋರಿಸ್ಬೇಡ ಅಂತ ಹೇಳ್ತಿರ್ತಾರೆ, ಅದಕ್ಕೆ ಆ ಥರ ಅಂದರು. ಇವಾಗ ತಿಂಡಿ ತಿಂದು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ನೋಡ್ತಾ ಇರ್ಬೋದು.